ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ PU ನೇಮಕಾತಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಜನರು ನೇಮಕಾತಿ ಯಾವಾಗ ಆಗುತ್ತೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಭಾಳಷ್ಟು ಜನರು ಕೊಟ್ಟಿದ್ದರು. ಹೀಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಒಂದು ದೃಷ್ಟಿಕೋನದಲ್ಲಿ ಸುಮಾರು ಆರು ಕಾರಣಗಳಿದ್ದಾವೆ. ಈ ಆರು ಕಾರಣಗಳಿಂದಾಗಿ ನನಗನ್ಸುತ್ತೆ ಇನ್ನೂ 2 ವರ್ಷ PU ನೇಮಕಾತಿ ನಡೆಯೋದಿಲ್ಲ. ಅದು 2027ಕ್ಕೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಬಹುದು. ಅವು ಯಾವ ಆರು ಕಾರಣಗಳು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಂತ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ, ನಿಮಗೂ ಗೊತ್ತಾಗುತ್ತೆ ಏನೆಲ್ಲ ಸಮಸ್ಯೆಗಳಿದಾವೆ ಅಂತೇಳಿ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿಯ ಗುಂಪನ್ನು ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ PU ನೇಮಕಾತಿ ಈಗ 2015ಕ್ಕೆ ಒಂದು ಸರಿ ಕಾಲ್ ಮಾಡಿದರು. ತದನಂತರದಲ್ಲಿ ಆ ಪ್ರಕ್ರಿಯೆ ಮುಗಿಯೋದಕ್ಕೆ 2021ರವರೆಗೆ ಆ ಪ್ರಕ್ರಿಯೆ ಮುಗೀತು. ಸುಮಾರು ಏನೂ ಸಮಸ್ಯೆಗಳಿಲ್ಲದೇ 7 ವರ್ಷ ಈ ಒಂದು ಪ್ರಕ್ರಿಯೆಯನ್ನು ಕಂಟಿನ್ಯೂ ಆಗಿ ಸರ್ಕಾರಗಳು ಮಾಡ್ತಾ ಬಂತು. ನಂತರದಲ್ಲಿ 2022ಕ್ಕೆ ಸುಮಾರು 840 ಹುದ್ದೆಗಳನ್ನು ಆರ್ಥಿಕ ಇಲಾಖೆಯವರು ಅನುಮೋದನೆ ಕೊಟ್ಟರು ಸಹಿತ, ಆವಾಗ BJP ಸರ್ಕಾರ ಇತ್ತು, ಅನುಮೋದನೆ ಕೊಟ್ಟರು ಸಹಿತ ಮುಂದೆ ಅವರು ಏನು ಮಾಡ್ತಾರೆ, ತುಂಬೋದಿಲ್ಲ. ನಂತರ ಕಾಂಗ್ರೆಸ್ ಸರ್ಕಾರನೂ ಬಂದು ನೆಕ್ಸ್ಟ್ ಇದಕ್ಕೆ ಒಂದೂವರೆ ಪೋಸ್ಟ್, 1,500 ಅನುಮತಿಯನ್ನು ತೊಗೊಂಡು ನಾವು ಟೋಟಲಾಗಿ 2,500 ಹುದ್ದೆಗಳನ್ನು ಕಾಲ್ ಮಾಡ್ತೀವಿ ಅಂತೇಳಿ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಅದು ಯಾವಾಗ ಮಾಡ್ತಾರೆ? ನನಗನ್ಸಿದ ಮಟ್ಟಿಗೆ 2027ರ ನಂತರನೇ ಏನು PU ನೇಮಕಾತಿ ಆಗುತ್ತೆ. ಅದಕ್ಕೆ ಒಂದು ಆರು ಕಾರಣಗಳಿದ್ದಾವೆ. ಅವು ಯಾವುದನ್ನೋದನ್ನು ಈಗ ನಾವು ಹೇಳ್ತಾ ಬರ್ತಂತೆ. ಮೊದಲನೇ ಕಾರಣ ಅಂತಂದರೆ ವಿವಾಹಿತ ಮಹಿಳೆಯ ಸಮಸ್ಯೆ. ನೋಡಿ, ಭಾಳಷ್ಟು ಜನರು ಬರೀ ಒಳ ಮೀಸಲಾತಿಯ ಗುಂಗಲ್ಲಿದ್ದೀರಿ. ಯಾರೂ ಸಹಿತ ವಿವಾಹಿತ ಮಹಿಳೆಯ ಸಮಸ್ಯೆ ಏನು ಸುಪ್ರೀಂ ಕೋರ್ಟಲ್ಲಿತ್ತು, ಅದರದ್ದು ಒಂದು ಫೈನಲ್ ಡಿಸಿಷನ್ ಅಂತೂ ಬಂದಿಲ್ಲ. ಮತ್ತು ರಾಜ್ಯ ಸರ್ಕಾರವೂ ಸಹಿತ ಇದರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಲ್ಲ. ಯಾಕಂತಂದರೆ ಆಲ್ಮೋಸ್ಟ್ ಆಗಿ ಆರ್ಥಿಕ ಮುಗ್ಗಟ್ಟಿನಿಂದ ಸರ್ಕಾರ ಇರೋದರಿಂದ ಅವರಿಗೆ ಒಳ ಮೀಸಲಾತಿ ಅಂತೇಳಿ ಇದನ್ನು ನೇಮಕಾತಿ ಪ್ರಕ್ರಿಯೆ ಮುಂದೆ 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 ಹಾಕ್ತಾ ಹೋಗ್ತಾರೆ. ನಂತರ ಯಾವಾಗ ಒಳ ಮೀಸಲಾತಿ ಮುಗೀತದೆ, ಆವಾಗ ವಿವಾಹಿತ ಮಹಿಳೆಯ ಸಮಸ್ಯೆ ಬರ್ತದೆ. ಹೀಗಾಗಿ ಸರ್ಕಾರ ವಿವಾಹಿತ ಮಹಿಳೆಯ ಕುರಿತಂತೆ ಯಾವುದೇ ರೀತಿಯಂಥ ಇನ್ನೂ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಹೀಗಾಗಿ ಇದು ಒಂದು ಮುಕ್ತಾಯಗೊಳ್ಳಬೇಕು. ವಿವಾಹಿತ ಮಹಿಳೆಯ ಸಮಸ್ಯೆಯೂ ಸಹಿತ ಮುಕ್ತಾಯಗೊಳ್ಳಬೇಕು. ಇದು ಸಹಿತ ಮುಕ್ತಾಯಗೊಳ್ಳುವ ಅಷ್ಟು ಈಸಿಯಾಗಿ ಮುಕ್ತಾಯಗೊಳ್ಳುವಂಥ ಲಕ್ಷಣಗಳು ಸಹಿತ ಕಾಣ್ತದೆ. ಇದು ಒಂದು ಕಾರಣ. ಇನ್ನು ಎರಡನೇದು ಕಾರಣ ಅಂತಂದರೆ ಹೈಸ್ಕೂಲ್ ಶಿಕ್ಷಕರಿಗೆ PU ಬಡ್ತಿಯನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಯಾಕಂತಂದರೆ ಸರ್ಕಾರಕ್ಕೂ ಗೊತ್ತಾಗಿದೆ, ಈಗ ಹೊಸ ನೇಮಕಾತಿಗಳನ್ನು ಮಾಡಿದ್ದೇ ಆಗಿತ್ತು ಅಂತಂದರೆ ಅವರಿಗೆ ಸ್ಯಾಲ್ರಿಯನ್ನು ಕೊಡಬೇಕಾಗುತ್ತೆ. ಹೀಗಾಗಿ ಹೈಸ್ಕೂಲ್ ಶಿಕ್ಷಕರನ್ನೇ ಸ್ವಲ್ಪ ಒಂದು ಸ್ಕೇಲಿಗೆ ಬಂದಿರ್ತಾರೆ, ಆ ಒಂದು ಸ್ಕೇಲಿಗೆ ಬಂದಂಥ ಶಿಕ್ಷಕರನ್ನೇ ಪ್ರಮೋಷನ್ ಮಾಡಿಬಿಡೋದು. ಅಂದರೆ ಒಂದು ಅಂದಾಜಾಗಿ ಸುಮಾರು ಉದಾಹರಣೆಗಾಗಿ ಒಂದು 4,000 ಶಿಕ್ಷಕರು PU ನೇಮಕಾತಿ ಮಾಡ್ಕೋಬೇಕಾಗಿತ್ತು ಅಂದರೆ ಇದರಲ್ಲಿ 25%ನ್ನು ಪ್ರಮೋಷನ್ ಆಗಿ ಕೊಡಬೇಕಾಗುತ್ತೆ. ಅಂದರೆ ಸುಮಾರು 1,000 ಹುದ್ದೆಗಳನ್ನು ಪ್ರಮೋಷನ್ ಆಗಿ ಕೊಡಬೇಕಾಗುತ್ತೆ. ಅವ್ರೇನು ಮಾಡ್ತಾರೆ, ಎಲ್ಲೆಲ್ಲಿ ಖಾಲಿ ಇದೆ ಆ ಹುದ್ದೆಗಳಿಗೆ ಪ್ರಮೋಷನ್ ಕೊಟ್ಕೊಂಡು ಅವ್ರೇನು ಮಾಡ್ತಾರೆ, ಬಡ್ತಿಯನ್ನು ಕೊಟ್ಟು ಒಂದು ಬ್ಯಾಲೆನ್ಸ್ ಮಾಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಹೀಗಾಗಿ ಯಾವಾಗ ಹೈಸ್ಕೂಲ್ನವರಿಗೆ ಬಡ್ತಿ ಕೊಟ್ಟರು ಆವಾಗ PU ನೇಮಕಾತಿ ಮಾಡುವಂಥ ಅವಶ್ಯಕತೆ ಅವರಿಗೆ ಬರೋದಿಲ್ಲ. ಯಾಕಂದರೆ PU ಉಪನ್ಯಾಸಕರು ಅವರಿಗೆ ಆಟೋಮೆಟಿಕ್ಕಾಗಿ ಸಿಗ್ತಾರೆ. ಇನ್ನು ಮೂರನೇ ಕಾರಣ ನೋಡ್ತಾ ಬರೋದಾಗಿತ್ತು ಅಂದರೆ ಅತಿಥಿ ಉಪನ್ಯಾಸಕರು. ನೋಡಿ, ಅವರಿಗೆ ಅತಿಥಿ ಉಪನ್ಯಾಸಕರು ಎಲ್ಲಿವರೆಗೂ ಲಭ್ಯವಾಗಿರ್ತಾರೋ ಅಲ್ಲಿವರೆಗೂ ಅವರು ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವುದಿಲ್ಲ. ಯಾಕಂತಂದರೆ ನಮ್ಮ ಉದಾಹರಣೆಗಾಗಿ ನಮ್ಮ ಮನೆ ಕಟ್ಟಬೇಕಾಗಿತ್ತು ಅಂದರೆ 1,000 ರೂಪಾಯಿ ಒಬ್ಬ ಗೌಂಡಿ ತೊಗೊತಾನೆ, ಇನ್ನೊಬ್ಬ ಗೌಂಡಿ 500 ರೂಪಾಯಿ ತೊಗೊತಾನೆ ಅಂದರೆ ಆಲ್ಮೋಸ್ಟ್ ಆಗಿ ನಾವು 500 ರೂಪಾಯಿ ತೊಗೊಳ್ಳುವಂಥ ಗೌಂಡಿಯನ್ನೇ ಕೆಲಸಕ್ಕೆ ಕರ್ತೀವಿ. ಅದೇ ರೀತಿಯಾಗಿ ಇಲ್ಲಿಯೂ ಸಹಿತ ಹಾಗೆ ಆಗಿದೆ. ಅತಿಥಿ ಉಪನ್ಯಾಸಕರು ಇದ್ದರೆ ಬರೀ 12,000 ರೂಪಾಯಿದಲ್ಲಿ ಮುಗಿಯುತ್ತೆ. ಅದೇ ನೀವು ಕಾಯಂ ಶಿಕ್ಷಕರನ್ನು ತೊಗೋಬೇಕಾಗಿತ್ತು ಅಂದರೆ ಅವ್ರನ್ನ 60,000 ರೂಪಾಯಿ ಆದರೂ ಕೊಡಬೇಕಾಗುತ್ತೆ ಸ್ಯಾಲ್ರಿ. ಇದಿಷ್ಟು ಡಿಫ್ರೆನ್ಸಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರಿಗೆ ಇದೊಂದು ಒಳ್ಳೆಯ ಒಂದು ಅವಕಾಶ. ಹೀಗಾಗಿ ಅವರು ಅತಿಥಿ ಉಪನ್ಯಾಸಕರನ್ನ ಹೆಚ್ಚಾಗಿ ನೇಮಕ ಮಾಡಿಕೊಂಡು ಕಂಟಿನ್ಯೂ ಮಾಡ್ತಾರೆ. ಹೀಗಾಗಿ ಅಭ್ಯರ್ಥಿಗಳು ಯಾರೂ ಅತಿಥಿ ಉಪನ್ಯಾಸಕರ ಒಂದು ಕೆಲಸಕ್ಕೆ ಹೋಗದೇ ಇದ್ದರೆ ಅವರಿಗೆ ಶಿಕ್ಷಕರ ಸಮಸ್ಯೆ ಎದುರಾಗುತ್ತೆ. ಆವಾಗ ಏನಾದರೂ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ಬೋದು. ನೆಕ್ಸ್ಟು ನಾಲ್ಕನೇ ಕಾರಣ ಅಂತಂದರೆ SC ಒಳ ಮೀಸಲಾತಿ. ನನ್ನ ಒಂದು ದೃಷ್ಟಿಕೋನದಲ್ಲಿ ಮತ್ತು ನಾನು ಹಿಂದೆ ಮಾಡಿದಂಥ ವಿಡಿಯೋನ ಇಟ್ಕೊಂಡು ಜನವರಿವರೆಗಂತೂ ಮೋಸ್ಟ್ಲಿ ಯಾವುದೇ ನೇಮಕಾತಿ ಪ್ರಕ್ರಿಯೆ ಮುಗಿಯಂಗಿಲ್ಲ. ಇವರು ವರದಿಯನ್ನು ಕೊಡ್ಬೋದು, ಜೂನ್ ಆಗಸ್ಟಲ್ಲಿ ವರದಿಯನ್ನು ಕೊಟ್ಟರು ಸಹಿತ ಆ ವರದಿಯನ್ನು ತೊಗೊಂಡು ಮುಂದೆ ಪ್ರಕ್ರಿಯೆ ಮಾಡಬೇಕಾಗಿತ್ತು ಅಂದರೆ ಭಾಳಷ್ಟು ಲೆಂದಿದೆ. ಏನಾದ್ರು ನ್ಯಾಯಿಕ ಪ್ರಕ್ರಿಯೆಗೆ ಹೋದರೆ ಮತ್ತು ಅದು ಸಹಿತ ಮುಂದೂಡುವಂಥ ಚಾನ್ಸ್ ಇದೆ. ಹೀಗಾಗಿ ಈ ಒಳ ಮೀಸಲಾತಿ ಅನ್ನೋದು ಸಹಿತ ಏನಾಗಿದೆ, ಭಾಳಷ್ಟು ಸ್ಟ್ರಗಲ್ ಮಾಡ್ತಾ ಬರುತ್ತೆ. ಹೀಗಾಗಿ 2026ರ ನಂತರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಬೇಕು ಅಂತ ನಾವೇನೋ ಅಂದ್ಕೊಂಡಾಗ ವಿವಾಹಿತ ಮಹಿಳೆ ಸಮಸ್ಯೆ ಬರುತ್ತೆ, ಇನ್ನೂ ಕ್ಲಿಯರ್ ಕಟ್ ಆಗಿಲ್ಲ. ಓಕೆ, ನೆಕ್ಸ್ಟ್ ಕಾರಣ ಅಂತಂದರೆ TET. ನಾನು ಹೇಳಿದೆ 840 ಏನು ಉಪನ್ಯಾಸಕರ ನೇಮಕಾತಿ ಮಾಡಬೇಕಂತಿದ್ದಾಗ BJPಯವರು ಅವಾಗ NCERTದವ್ರು ಏನು ಮಾಡ್ತಾರೆ, TETಯನ್ನು ಮಾಡಬೇಕು PU ನೇಮಕಾತಿಗೆ ಸಂಬಂಧಪಟ್ಟಂತೆ ಅಂತ ನೋಟಿಫಿಕೇಷನ್ ಕೊಡ್ತಾರೆ. ಹೀಗಾಗಿ ಆ ಟೈಮಲ್ಲಿ BJPಯವರು TET ಮಾಡಿಕೊಂಡೇ PU ನೇಮಕಾತಿ ಮಾಡುವ ಅನ್ನುವಂಥ ಒಂದು ಗುಂಗಲ್ಲಿದ್ದರು. ಆವಾಗ ಅಲ್ಲಿ ಇಲೆಕ್ಷನ್ನು ಅದು ಇದು ಬಂದು ಏನಾಯಿತು, TET ಮಾಡೋದಿಲ್ಲ. ನೆಕ್ಸ್ಟು ಕಾಂಗ್ರೆಸ್ ಸರ್ಕಾರದವ್ರು ಬಂದರು. ಕಾಂಗ್ರೆಸ್ ಸರ್ಕಾರದವರು TET ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಅವರೇನು ಹೇಳಿದರು, 840ರೊಂದಿಗೆ ನಾವು ಸುಮಾರು 1,500 ಸೇರಿಕೊಂಡು ಸುಮಾರು 2,500 ಹುದ್ದೆಗಳನ್ನು ನಾವು ತುಂಬ್ತೀವಿ ಅಂತ ಹೇಳಿದರು. ಹೀಗಾಗಿ ನನಗನ್ಸುತ್ತೆ ಏನಾದರೂ ಈ ಎರಡೂ ಸಮಸ್ಯೆಗಳು ಸಾಲ್ವ್ ಆಯಿತು ಅಂತ ಇಟ್ಕೊಳ್ಳಿ. ಈಗ ವಿವಾಹಿತ ಮಹಿಳೆ ಸಮಸ್ಯೆ ಸಾಲ್ವ್ ಆಯಿತು, ಒಳ ಮೀಸಲಾತಿ ಸಾಲ್ವ್ ಆಯ್ತು ಅಂದ ತಕ್ಷಣ ಸರ್ಕಾರದವ್ರು ಏನು ಮಾಡ್ಬೋದು, ನೇಮಕಾತಿ ಪ್ರಕ್ರಿಯೆಯನ್ನು ಮುಂದೆ ಹಾಕಬೇಕಾಗಿತ್ತು ಅಂತಂದರೆ TETಯನ್ನು ಮಾಡ್ತೀವಿ PU ನೇಮಕಾತಿಗೆ ಅಂತೇಳಿ ಇದನ್ನು ಒಂದು ವರ್ಷವರೆಗೂ ತೊಗೋಬೋದು. ಯಾಕಂದರೆ TET ಮಾಡಬೇಕಾಗಿತ್ತು ಅಂದರೆ ಕಮಿಟಿಯನ್ನು ಕನ್ಸ್ಟ್ರಕ್ಟ್ ಮಾಡಬೇಕು, ಸಿಲೆಬಸನ್ನು ಕನ್ಸ್ಟ್ರಕ್ಟ್ ಮಾಡಬೇಕು, ಎಕ್ಸಾಮ್ ಮಾಡಬೇಕು, ಆಮೇಲೆ ರಿಸಲ್ಟ್ ಬಿಡಬೇಕು. ಆ ರಿಸಲ್ಟ್ ಬೇಸ್ ಮೇಲೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಹೀಗಾಗಿ ಇದು ಸಹಿತ ಅವರು ಒಂದು ವರ್ಷವರೆಗೂ ಒಯ್ಯಲಿಕ್ಕೆ ಕಾರಣ ಇದೆ. ಇನ್ನು ಲಾಸ್ಟ್ ಕಾರಣ ಅಂತಂದರೆ ಆರ್ಥಿಕ ಪರಿಸ್ಥಿತಿ. ಪ್ರಸಕ್ತ ಏನಾಗಿಬಿಡುತ್ತೆ, ಉಚಿತಗಳಿಂದಾಗಿ ಸರ್ಕಾರಕ್ಕೆ ಸ್ಯಾಲ್ರಿ ಕೊಡಲಿಕ್ಕೆ ಆಗೋಂಗಿಲ್ಲ. ಯಾಕಂತಂದರೆ ಈಗ ಹೆಂಗಾಗಿದೆ, ಹಣ ಇದ್ದರೂ ಸಹಿತ ಇದ್ದಂಥ ಹಣ ರಾಜಕಾರಣಿಗಳು, ಅಧಿಕಾರಿ ವರ್ಗದವರು ಈ ರೀತಿಯಾಗಿಯೇ ಖರ್ಚು ಮಾಡಬೇಕಾಗುತ್ತೆ, ಅವರೇ ಖರ್ಚು ಮಾಡ್ಕೊಳ್ಬೇಕಾಗುತ್ತೆ.
ಅದನ್ನು ಬಿಟ್ಟರೆ ಅವರಿಗೆ ಈ ಸರ್ಕಾರಿ ನೌಕರಿಗಳನ್ನು ತುಂಬಿಕೊಂಡು, ಅದರಲ್ಲೂ ಶಿಕ್ಷಣ ಇಲಾಖೆಯಲ್ಲಿ ಏನಾಗುತ್ತೆ, ಸಾವಿರಗಟ್ಟಲೆ ನೇಮಕಾತಿ ಮಾಡ್ಕೋಬೇಕು. 5,000, 6,000, 3,000, ಇದು ಬಹಳಷ್ಟು ಆರ್ಥಿಕ ಹೊರೆ ಆಗುತ್ತೆ. ಹೀಗಾಗಿ ಈ ಉಚಿತಗಳಿಂದಾಗಿ ಏನಾಗ್ತಾರೆ, ಆರ್ಥಿಕ ಪರಿಸ್ಥಿತಿ ಕುಸಿತಕ್ಕೊಳಗ್ಬಿಟ್ಟಿದೆ. ಇವ್ರು ಏನಾದರೂ ಮಾಡೋದೇ ಆಗಿತ್ತು ಅಂತಂದರೆ ಕೊನೆಯದಾಗಿ ಯಾವಾಗ ಈ ಇಲೆಕ್ಷನ್ ನಿಯರೆಸ್ಟ್ ಇರ್ತದಲ್ಲ, ಆವಾಗ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸ್ಬೋದು. ಹೀಗಾಗಿ ಆರ್ಥಿಕ ಪರಿಸ್ಥಿತಿ ಸಹಿತ ಭಾಳಷ್ಟು ಏನು ಮಾಡ್ತದೆ, ಈ ನೇಮಕಾತಿ ಪ್ರಕ್ರಿಯೆಯನ್ನು ಮುಂದೂಡಲಿಕ್ಕೆ ಅವಕಾಶವನ್ನು ಕೊಡ್ತದೆ. ಈಗ ತಾವಿಗೆಲ್ಲ ಗೊತ್ತಿದೆ, ಒಂದು ವರ್ಷ ಏನು ಹೇಳಿದ್ರು ಅವರು, ವಿವಾಹಿತ ಮಹಿಳೆ ಸಮಸ್ಯೆ ನ್ಯಾಯಾಲಯದಲ್ಲಿದೆ ಅಂತ ಹೇಳಿದರು. ಇನ್ನು ಈ ವರ್ಷ ಏನು ಮಾಡ್ತಾರೆ ಅಂತಂದರೆ SC ಒಳ ಮೀಸಲಾತಿ ಸಲುವಾಗಿ ಮುಂದೆ ಹಾಕ್ತಾರೆ. ನೆಕ್ಸ್ಟ್ ಇನ್ನೊಂದು ಸಲ ಏನು ಮಾಡ್ತಾರೆ ಅಂತಂದರೆ TET ಅಂಥೇಳಿ ಇನ್ನೊಂದು ವರ್ಷ ಮುಂದೆ ಹಾಕ್ತಾ ಬರ್ತಾರೆ. ಅಂದರೆ ಅವ್ರಿಗೆ ಏನಾಗಿದೆ, ಆರ್ಥಿಕ ಪರಿಸ್ಥಿತಿಯನ್ನು ಹದಗೆಟ್ಟಿರೋದ್ರಿಂದ ಈ ಒಂದು ನೇಮಕಾತಿ ಪ್ರಕ್ರಿಯೆನ ಮುಂದೆ ಹಾಕಲಿಕ್ಕೆ ಇದೊಂದು ಒಂದು ಇದು ಏನು ಕಾರಣವೂ ಸಹಿತ ಆಗ್ತಾ ಬರ್ತದೆ. ಹೀಗಾಗಿ ನನಗನ್ಸುತ್ತೆ ಇವೆಲ್ಲ ನೋಡ್ತಾ ಬರೋದಾಯಿತು ಅಂದರೆ ಇವೆಲ್ಲ ಒಂದು ಎರಡು ದಿನದಲ್ಲೇ ಮುಗಿಯುವಂಥ ಪ್ರೊಸೆಸ್ ಅಲ್ಲ. ಇವೆಲ್ಲ ಸಮಸ್ಯೆಗಳು ಒಂದು ದಿನದಲ್ಲಿ ಸಾಲ್ವ್ ಆಗುವಂಥದ್ದಲ್ಲ. ಹೀಗಾಗಿ ನನಗನ್ಸುತ್ತೆ 2025 ಅಂತೂ ಹೋಯಿತು, ಯಾಕಂತಂದರೆ ಒಳ ಮೀಸಲಾತಿಯಿಂದ ಹೋಯಿತು. 2026 ಒಂದು ಇದು ಸಹಿತ ಏನಾಗುತ್ತೆ, ವಿವಾಹಿತ ಮಹಿಳಾ ಸಮಸ್ಯೆ TETಯಿಂದ ಹೋಗುತ್ತೇನೋ. ನೆಕ್ಸ್ಟ್ 2027ಕ್ಕೆ ಒಂದು ಟೆಂಟೇಟಿವ್ ಆಗಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇದು ಮುಗಿಬೇಕಾಗಿತ್ತು ಅಂದರೆ ಒಂದು 3-4 ವರ್ಷ ಆದರೂ ಬೇಕಾಗುತ್ತೆ. 2029ಕ್ಕೆ ಆರ್ಡರ್ ಸಿಗುವಂಥ ಚಾನ್ಸ್ ಇದೆ. ಜಸ್ಟ್ ಇದು ಊಹೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.